Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತು ಮೂರನೇ ಶ್ರಾವಣ ಶನಿವಾರ, ಹಾಗಾಗಿ ಇವಾಗ ಆರತಿ ತೊಗೊಂಡು ರೆಡಿ ಮಾಡ್ತಾ ಇದ್ದೀನಿ. ಅಂದರೆ ತುಪ್ಪದ ದೀಪ ಹಚ್ಚೋದಕ್ಕೆ ಅಂತ ಅಂದ್ಬಿಟ್ಟು, ಮತ್ತು ಹಾಗೆಯೇ ಇದಕ್ಕೆ ನಾನೇನು ಜಸ್ಟ್ ಸ್ವಲ್ಪ ಬೆಲ್ಲ ಮತ್ತು ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಮಾಡ್ತಾ ಇರೋದು ತುಪ್ಪದ ದೀಪ ಹಚ್ಚೋದಕ್ಕೆ ಅಂದ್ಬಿಟ್ಟು. ಮತ್ತು ಹಾಗೆಯೇ ಈಗ ತಾನೇ ಎಲ್ಲ ಜಸ್ಟ್ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಬಾಗಿಲಿಗೆಲ್ಲ ರಂಗೋಲಿ ಹಾಕಿ ಮತ್ತು ಹಾಗೆ ಪೂಜೆ ಸಾಮಾನೆಲ್ಲ ತೊಳ್ಕೊಂಡು ಎಲ್ಲ ರೆಡಿ ಮಾಡಿದ್ದೀನಿ. ಪ್ರತಿ ಕೂಡ ಇವಾಗ ಸ್ನಾನ ಮಾಡ್ಕೊಳ್ತಾ ಇದ್ದಾನೆ. ಅವ್ನು ಬಂದಮೇಲೆ ಪೂಜೆ ಮಾಡೋದು. ಅವನು ಆಲ್ರೆಡಿ ನಾನು ಅಲ್ಲೇ ಹೋದ ವಾರ ಹೇಳಿದ್ದೆ, ನಾನು ಏಕಪ್ಪ ಬೆಳಗ್ಗೆನೇ ಪೂಜೆ ಮಾಡೋದು ಅಂತ. ಅವನು ಕಾಲೇಜಿಗೆ ಹೋಗೋದ್ರಿಂದ ಸೊ ಬೆ ಬೆಳಗ್ಗೆನೇ ಸ್ವಲ್ಪ ನಾನು ಬೇಗ ಪೂಜೆ ಮಾಡಬೇಕು ಶ್ರಾವಣ ಶನಿವಾರದಲ್ಲಿ. ಇವಾಗ ನೋಡಿ, ನಾನು ಇದಕ್ಕೆ ತುಪ್ಪ ದೀಪಗಳು ಮಾಡ್ಕೊಳ್ತೀನಿ. ಚಿಕ್ಕ ಚಿಕ್ಕದಾಗಿ ಒಂದೆರಡು ದೀಪ ಮಾಡಿಬಿಟ್ಟು ತುಪ್ಪದ ದೀಪ ಹಚ್ಚೋದಕ್ಕೆ ಅಂದ್ಬಿಟ್ಟು ಮಿಕ್ಕಿರೋದು ಹಾಗೆಯೇ ಜಸ್ಟ್ ಎಲ್ಲ ಉಂಡೆಗಳ್ನ ಮಾಡ್ಕೊಳ್ತಾ ಇದ್ದೀನಿ.
ವೆಂಕಟಸ್ವಾಮಿ ಪಾದಕ್ಕೆ ಗೋವಿಂದ ಗೋವಿಂದ, ಸಪ್ತಗಿರಿವಾಸ ಗೋವಿಂದ ಗೋವಿಂದ, ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ, ವೆಂಕಟಸ್ವಾಮಿ ಪಾದಕ್ಕೆ ಗೋವಿಂದ, ವೆಂಕಟರಮಣ ಗೋವಿಂದ,
ಗೋವಿಂದ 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 ಇನ್ನೊಂದು
ವೆಂಕಟಸ್ವಾಮಿ ಪಾದಕ್ಕೆ ಗೋವಿಂದ, ಲಕ್ಷ್ಮೀ ವೆಂಕಟೇಶ ಸ್ವಾಮಿ ಪಾದಕ್ಕೆ ಗೋವಿಂದ, ಲಕ್ಷ್ಮೀ ರಂಗನಾಥ ಸ್ವಾಮಿ ಪಾದಕ್ಕೆ ಗೋವಿಂದ, ವೆಂಕಟರಮಣ ಸ್ವಾಮಿ ಪಾದಕ್ಕೆ ಗೋವಿಂದ, ಶ್ರೀ ಲಕ್ಷ್ಮೀ ವೆಂಕಟೇಶ ಸ್ವಾಮಿ ಪಾದಕ್ಕೆ ಗೋವಿಂದ,
ಗೋವಿಂದ
ಲಕ್ಷ್ಮೀ ವೆಂಕಟೇಶ ಸ್ವಾಮಿ ಪಾದಕ್ಕೆ ಗೋವಿಂದ, ಲಕ್ಷ್ಮೀ ನರಸಿಂಹ ಸ್ವಾಮಿ ಪಾದಕ್ಕೆ ಗೋವಿಂದ, ಲಕ್ಷ್ಮೀ ವೆಂಕಟೇಶ ಸ್ವಾಮಿ ಪಾದಕ್ಕೆ ಗೋವಿಂದ,
ಗೋವಿಂದ ಗೋವಿಂದ ಗೋವಿಂದ.
ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ. ಸಪ್ತಗಿರಿ ವಾಸ ಶ್ರೀ ಶ್ರೀನಿವಾಸ ಏಡುಕೊಂಡಲವಾಡ ಗೋವಿಂದ ಗೋವಿಂದ. ವೆಂಕಟರಮಣ ಸ್ವಾಮಿ ಪಾದಕ್ಕೆ ಗೋವಿಂದ ಗೋವಿಂದ.
ಗೋವಿಂದ.
ಲಕ್ಷ್ಮೀ ವೆಂಕಟೇಶ ಸ್ವಾಮಿ ವೆಂಕಟೇಶ ಸ್ವಾಮಿ ಪಾದಕ್ಕೆ ಗೋವಿಂದ. ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ. ಸಪ್ತಗಿರಿ ವಾಸ ಶ್ರೀ ಶ್ರೀನಿವಾಸ ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ.
ಫ್ರೆಂಡ್ಸ್, ಅವರೆಕಾಳಿದ್ವು. ಸೊ ಅವರೆಕಾಳ್ದು ಗ್ರೇವಿ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಚಪಾತಿ ಮತ್ತು ಹಾಗೆ ಅವರೆಕಾಳು ಗ್ರೇವಿ. ಸೊ ಆವಾಗಲೇ ಅವರೆಕಾಳನ್ನ ಹಾಕ್ಬಿಟ್ಟು ಒಂದು ಎರಡು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಬೆಂದಿದೆ. ಸೊ ಒಂದೆರಡು ವಿಷಲ್ ಕೂಗಿಸಿದ್ದೀನಿ. ಮತ್ತು ಈ ಕಡೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ, ಸ್ವಲ್ಪ ಟೊಮೊಟೊ, ಸ್ವಲ್ಪ ಚಕ್ಕೆ, ಲವಂಗ ಅದನ್ನೆಲ್ಲ ಹಾಕಬೇಕು. ಇವಾಗೆಲ್ಲ ಹಾಕ್ಬಿಟ್ಟು ಅದ್ರದ್ದು ಗ್ರೇವಿ ಕೂಡ ರೆಡಿ ಮಾಡ್ತೀನಿ. ಸೊ ಈರುಳ್ಳಿ ಮತ್ತು ಹಾಗೆ ಟೊಮೊಟೊ ಜೊತೆಗೆ ಚಕ್ಕೆ, ಲವಂಗ, ಸ್ವಲ್ಪ ಜೀರಿಗೆ, ಮೆಣಸು ಮತ್ತು ಹಾಗೆಯೇ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಗೋಡಂಬಿ, ಒಂದು ಐದಾರು ಗೋಡಂಬಿ ಕೂಡ ಹಾಕಿದ್ದೀನಿ. ಇವಾಗ ಇದಿಷ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನು ಪೇಸ್ಟ್ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ಇವಾಗೆಲ್ಲ ಫ್ರೈ ಮಾಡ್ಕೊಂಡಿದ್ದೆಲ್ಲ ನೋಡಿ, ಎಲ್ಲ ತಣ್ಣಗಾಗಿದೆ. ಸೊ ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಈಗ ಪೇಸ್ಟ್ ಮಾಡ್ಕೊಳ್ತೀನಿ. ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ಇಷ್ಟು ಚೆನ್ನಾಗಿ ಪೇಸ್ಟ್ ಆಗಿದೆ. ಸೊ ಇವಾಗ ಗ್ರೇವಿಗೆಲ್ಲನೂ ರೆಡಿ ಮಾಡ್ಕೊಳ್ತೀನಿ. ಸೊ ಫ್ರೆಂಡ್ಸ್, ಇವಾಗ ಸ್ವಲ್ಪ ಆಯಿಲು ಮತ್ತು ತುಪ್ಪ ಹಾಕಿದ್ನಲ್ವ, ಅದ್ರ ಜೊತೆಗೇ ಸ್ವಲ್ಪ ಸಾಸಿವೆ, ಜೀರಿಗೆ, ಸ್ವಲ್ಪ ಕರಿಬೇವು ಮತ್ತು ಜೊತೆಗೆ ಒಂದು ಸ್ವಲ್ಪ ಗೋಡಂಬಿ ಕೂಡ ಆ್ಯಡ್ ಮಾಡಿದ್ದೀನಿ. ಇವಾಗ ಅದಕ್ಕೆ ನಾನು ಒಂದು ಸ್ವಲ್ಪ ಈರುಳ್ಳಿ, ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಜೊತೆಗೆ ಸ್ವಲ್ಪ ಆಲೂಗೆಡ್ಡೆ ಕೂಡ, ಒಂದು ಆಲೂಗೆಡ್ಡೆ ಒಂದು ಈರುಳ್ಳಿ ಹಾಕಿದ್ದೀನಿ. ರುಬ್ಬೋದಕ್ಕೆ ಅಂತ ಅಂದ್ಬಿಟ್ಟು ಒಂದು ಈರುಳ್ಳಿ ಹಾಕಿದ್ದೆ. ಟೋಟಲಿ ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಸೊ ಇದೊಂದು ಸ್ವಲ್ಪ ಚೆನ್ನಾಗೆಲ್ಲ ಫ್ರೈ ಆಗಲಿ. ಆಲೂಗೆಡ್ಡೆ ಎಲ್ಲನೂ ಸ್ವಲ್ಪ ಮೆತ್ತಗಾಗಬೇಕು. ಈರುಳ್ಳಿ ಆಲೂಗೆಡ್ಡೆ ಎರಡನ್ನೂ ಸ್ವಲ್ಪ ಸಾಫ್ಟ್ ಆಗಿಬಿಟ್ರೆ ಆಮೇಲಿಂದ ನಾವು ಇದಕ್ಕೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಗ್ರೇವಿ, ಅದನ್ನು ಆ್ಯಡ್ ಮಾಡೋದು. ಇದೊಂದು ಐದು ನಿಮಿಷ ಹಂಗೆ ಫ್ರೈ ಮಾಡ್ಕೊಂಡು. ಸೊ ನಾನಿವಾಗ ಮಸಾಲೆ ಎಲ್ಲ ರುಬ್ಕೊಂಡಿದ್ನಲ್ಲ, ಅದ್ರದ್ದು ಗ್ರೇವಿ ಎಲ್ಲನೂ ಇವಾಗ ಇದಕ್ಕೆ ಹಾಕ್ತಾ ಇದ್ದೀನಿ.
ಒಂದು ಕುದಿ ಕುದೀಲಿ. ಸೊ ಫ್ರೆಂಡ್ಸ್, ಇವಾಗ ನಾನು ಇದು ಚೆನ್ನಾಗಿ ಕುದ್ದಿತ್ತು. ಇವಾಗ ನಾನು ಅದಕ್ಕೆ ಸ್ವಲ್ಪ ಗರಂ ಮಸಾಲ ಮತ್ತು ಧನಿಯಾ ಪುಡಿ ಮತ್ತು ಮೆಣಸಿನ ಪುಡಿ ಜೊತೆಗೆ ಈ ಮಸಾಲೆಗೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಆಗಲೇ ಕಾಳಿಗೆ ಹಾಕಿದ್ದೀನಲ್ವ, ಅದಕ್ಕೆ ಈ ಗ್ರೇವಿಗೆ ಮಾತ್ರ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಈಗ ಇದು ಚೆನ್ನಾಗೆ ಒಂದು ಕುದಿ ಕುದಿಬೇಕು, ಆಯಿಲೆಲ್ಲ ಹೊರಗಡೆ ಬಿಟ್ಕೊಂಡು ಬರಬೇಕು. ಆವಾಗ ನಾವು ಇದಕ್ಕೆ ಕಾಳನ್ನ ಆ್ಯಡ್ ಮಾಡೋಣ. ಸೊ ಇದು ಫೈನಲಿ ಚೆನ್ನಾಗಿ ಕುದೀಲಿ. ಸೊ ಗ್ರೇವಿ ಎಲ್ಲನೂ ಚೆನ್ನಾಗೆ ಎಲ್ಲ ಎಣ್ಣೆ ಬಿಟ್ಕೊಂಡು ಚೆನ್ನಾಗಿ ಫ್ರೈ ಆಗಿತ್ತು. ಸೊ ಇವಾಗ ಅವರೆಕಾಳನ್ನೆಲ್ಲ ಬೇಯಿಸಿಟ್ಕೊಂಡಿದ್ನಲ್ವ, ಅದನ್ನು ಇವಾಗ ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಫ್ರೆಂಡ್ಸ್, ಫೈನಲಿ ರೆಡಿ ಆಯಿತು. ಮತ್ತು ಹಾಗೆಯೇ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿದ್ದೀನಿ. ಸೊ ನೋಡಿ, ಇದು ಚಪಾತಿ ದೋಸೆಗೆಲ್ಲ ತುಂಬ ಚೆನ್ನಾಗಿರುತ್ತೆ, ಪೂರಿ. ಸೊ ಫ್ರೆಂಡ್ಸ್ ನೋಡಿ, ಫೈನಲಿ ಕಾಳು ಕೂಟ್ ಕೂಡ ಕಾಳು ಗ್ರೇವಿ ಕೂಡ ರೆಡಿ ಆಯಿತು. ಮತ್ತು ನಿನ್ನೆ ಮೊಸಪ್ಪು ಸಾಂಬಾರು ಮಾಡಿದ್ನಲ್ಲ, ಅದು ಕೂಡ ಬಿಸಿ ಮಾಡೋದಕ್ಕೆ ಅಂತ ಇಟ್ಟಿದ್ದೀನಿ. ಜೊತೆಗೆ ಈ ಕಡೆ ಚಪಾತಿ ಹಿಟ್ಟನ್ನು ಕೂಡ ಕಲಸಿಟ್ಟಿದ್ದೀನಿ. ಇವಾಗ ಚಪಾತಿ ಮಾಡೋಣ. ಫ್ರೆಂಡ್ಸ್, ಫೈನಲಿ ಗ್ರೇವಿ ರೆಡಿ ಆಯಿತು. ಇವಾಗ ಚಪಾತಿ ಕೂಡ ಮಾಡ್ತಾ ಇದ್ದೀನಿ. ಇವಾಗ ಇದೆಲ್ಲ ಚಪಾತಿ ಎಲ್ಲ ರೆಡಿ ಮಾಡಿಬಿಟ್ಟು ಆಮೇಲಿಂದ ಊಟ ಮಾಡೋದು. ಮತ್ತು ಹಾಗೆ ಚಿಂಟುಗೂ ಕೂಡ ಲಂಚ್ ಬಾಕ್ಸ್ನ ಕೊಟ್ಟು ಕಳಿಸೋದು. ಫ್ರೆಂಡ್ಸ್, ಮತ್ತು ಆಗಲೇ ನಾನು ಕಡಲೆ ಬೀಜ ಅದೆಲ್ಲ ಹುರ್ಕೊಂಡೆ ಅಂದ್ನಲ್ಲ, ಕಡಲೆ ಬೀಜ ಬಿಳಿ ಎಳ್ಳು ಎಲ್ಲ ಹುರಿದಿಟ್ಕೊಂಡಿದ್ದೆ ಕೊಬ್ಬರಿ ತುರಿಬೇಕಾದ್ರೆ. ಪ್ರತಿ ಜಾಮೂನ್ ಹೇಳಿದ್ದ, ಸೊ ಹಾಗಾಗಿ ಜಾಮೂನ್ ಕೂಡ ಮಾಡಿದ್ದೀನಿ. ಮತ್ತು ಹಾಗೆಯೇ ನಮ್ಮನೆಯವರು ಯಾವಾಗ್ಲೂ ಸ್ವಲ್ಪ ಡ್ರೈ ಜಾಮೂನ್ ಕೊಡು, ಡ್ರೈ ಡ್ರೈ ಜಾಮೂನ್ ಮಾಡು, ಡ್ರೈ ಜಾಮೂನ್ ಮಾಡು ಅಂತ ಹೇಳ್ತಾನೆ ಇದ್ದರು. ಅದಕ್ಕೆ ಅವ್ರಿಗಾಗಿ ಒಂದು ಸ್ವಲ್ಪ ಡ್ರೈ ಜಾಮೂನು ಕೂಡ ಮಾಡಿದ್ದೀನಿ. ಮತ್ತು ಹಾಗೆ ಈ ಕಡೆ ಜಾಮೂನ್ ಕೂಡ ಮಾಡ್ಕೊಂಡಿದ್ದೀನಿ. ತಿಂಡಿಗಳೆಲ್ಲ ಮಾಡ್ಕೊಳ್ತಾ ಇದ್ನಲ್ಲ ಆ ಗಡಿ ಬಿಡಿ ಒಳಗೆ, ಸೊ ಅದ್ರದ್ದು ವಿಡಿಯೋ ಎಲ್ಲ ಮಿಸ್ ಆಗಿಬಿಟ್ಟಿದೆ. ಸೊ ಜಸ್ಟ್ ಇವಾಗ ನೋಡಿ, ಡ್ರೈ ಜಾಮೂನು ರೆಡಿಯಾಗಿದೆ, ಜಾಮೂನ್ ರೆಡಿಯಾಗಿದೆ. ಕಸ ಎಲ್ಲ ಗುಡಿಸಿದ್ದೀನಿ. ಮತ್ತು ಈಗ ಪಾತ್ರೆಗಳು ತೊಳಿತಾ ಇದ್ದೀನಿ. ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ದೇವ್ರ ದೀಪ ಹಚ್ಬಿಟ್ಟು ಕರ್ಜಿಕಾಯಿ ಮಾಡಬೇಕು. ಈಗ ತಾನೇ ಹಿಟ್ಟು ಕೂಡ ಕಲಸಿಟ್ಬಿಟ್ಟು ಬಂದಿದ್ದೀನಿ. ಮೈದಾ ಹಿಟ್ಟು ಇದಕ್ಕೆ ಕರ್ಜಿಕಾಯಿ ಮಾಡೋದಕ್ಕೆ ಅಂದ್ಬಿಟ್ಟು ಹಿಟ್ಟು ಕೂಡ ಕಲಸಿಟ್ಬಿಟ್ಟು ಬಂದಿದ್ದೀನಿ. ಇವಾಗ ಫಸ್ಟ್ ಪಾತ್ರೆ ತೊಳೆದು ಫ್ರೆಶ್ ಅಪ್ ಆಗಿ ಆಮೇಲೆ ದೇವ್ರ ದೀಪ ಹಚ್ಚಿ ಕರ್ಜಿಕಾಯಿ ಮಾಡೋಣ. ಫ್ರೆಂಡ್ಸ್ ನೋಡಿ, ನಾವು ಆಲ್ರೆಡಿ ಆವಾಗಲಿಂದ ಸುಮಾರು ಆರೂವರೆಯಿಂದ ಮಾಡ್ತಾ ಇರೋದು ಆಯಿತು ಆಲ್ಮೋಸ್ಟ್. ನೋಡಿ, ಇದು ತುಂಬ ಇತ್ತು, ಇನ್ನು ಅರ್ಧ ಬಾ ಇನ್ನೊಂದು ಅರ್ಧ ಐತೆ. ಇನ್ನೊಂದು ಸ್ವಲ್ಪ ಉಂಡೆಗಳು ಮಾಡ್ಕೊಂಡಿದ್ದೀವಿ.
ಫ್ರೆಂಡ್ಸ್, ಚಕ್ಲಿ ಎಲ್ಲ ರೆಡಿ ಮಾಡಿದೆ. ರೆಡಿ ಮಾಡಿದ್ದಾದಮೇಲೆ ಸಂಜೆ ಮೇಲೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಸಂಜೆ ದೀಪನೂ ಕೂಡ ಹಚ್ಬಿಟ್ಟು ಪ್ರತಿನಿಲ್ಲೇ ಬಿಟ್ಬಿಟ್ಟು ಹೋದೆ ಅವ್ನಿಗೆ ಓದ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು. ಸೊ ಇವಾಗ ನಾನು, ಸೃಷ್ಟಿ ಮತ್ತು ನಮ್ಮ ಮನೆಯವರು ಮೂರು ಜನನೂ ಹೋಗ್ಬಿಟ್ಟು ಸ್ವಲ್ಪ ಹಬ್ಬಕ್ಕೆಲ್ಲ ಐಟಮ್ಗಳು ತೊಗೊಂಡು ಬಂದೆ. ಯಾಕೆಂದರೆ ನಾಳೆ ಅವರು ಇರೋದಿಲ್ಲ, ಮಂಡೇ ಅವ್ರಿಗೆ ಕಾಲೇಜಿದೆ. ಸೊ ಹಾಗಾಗಿ ನಾನು ಇವತ್ತೇ ಎಲ್ಲ ಹೋಗ್ಬಿಟ್ಟು ಐಟಮ್ ಎಲ್ಲ ತೊಗೊಂಡು ಬಂದೆ. ಸ್ವಲ್ಪ ಫ್ರೂಟ್ಸು ಎಲ್ಲ ಬೇಕಾಗಿತ್ತು. ಮತ್ತು ಹಾಗೆ ಅರ್ಶಿನ ಕುಂಕುಮದ ಅರ್ಶಿನ ಕುಂಕುಮಕ್ಕೆ ಬಂದಾಗೆಲ್ಲ ಕುಂಕುಮ ಬೇಕಾಗಿತ್ತು. ಖಾಲಿ ಆಗೋಗುತ್ತೆ ಮೊನ್ನೆ. ಯಾವಾಗ ಬಂದಾಗ ಸ್ವಲ್ಪ ಜಾಸ್ತಿ ತಂದಿಟ್ಕೊಂಡಿರ್ತೀನಿ, ಎನಿ ಟೈಮ್ ನಮ್ಮ ಮನೆಗೆ ಇರುತ್ತೆ. ಸೊ ಮನೆ ಖಾಲಿ ಆಗಿತ್ತು, ಹಾಗಾಗಿ ನನಗೆ ಒಂದು ಪ್ಯಾಕೆಟ್ ತೊಗೊಂಡು ಬಂದಿದ್ದೀನಿ. ಜೊತೆಗೆ ಫ್ರೂಟ್ಸ್ ತಂದೆ. ಮತ್ತು ಹಾಗೆಯೇ ತಾಂಬೂಲ ಕೊಡೋಣ ಅಂತ ಅಂದ್ಬಿಟ್ಟು ಒಂದು ಬಾಕ್ಸ್ಗಳು ತೊಗೊಂಡು ಬಂದಿದ್ದೀನಿ ಒಂದು ಸ್ವಲ್ಪ. ಫ್ರೆಂಡ್ಸ್, ಫೈನಲಿ ಇವಾಗ ತಿಂಡಿಗಳೆಲ್ಲ ಮುಗೀತು. ಇವಾಗ ತಾನೇ ಜಸ್ಟ್ ಇವಾಗ ರವೆನೂ ಎಲ್ಲ ಹುರಿದ್ಬಿಟ್ಟು ಈಗ ರವೆ ಉಂಡೆ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆಲ್ಲ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ, ಕೊಬ್ಬರಿ ತುರಿ, ಸ್ವಲ್ಪ ತುಪ್ಪ ಎಲ್ಲ ಹಾಕಿದ್ದೀನಿ. ಒಂದು ಮುಕ್ಕಾಲು ಕೆ ಜಿಯಷ್ಟು ರವೆ ಉಂಡೆ ಮಾಡ್ತಾಯಿದ್ದೀನಿ. ಮತ್ತು ಹಾಗೆ ಒಂದು ಸ್ವಲ್ಪ ಇದು ಡ್ರೈ ಫ್ರೂಟ್ಸ್ ಲಡ್ಡು ಮಾಡೋಣ ಅಂದ್ಕೊಂಡಿದ್ದೀನಿ, ಅದೊಂಚೂರು ನಾಳೆ ಮಾಡ್ಕೊಳ್ತೀನಿ. ಇವತ್ತಿಗೆ ಸಾಕು, ಇಷ್ಟು ಆಗಿದೆ ತಿಂಡಿಗಳು. ನಾಳೆ ಎಲ್ಲ decoration ಮಾಡಬೇಕು, ಅದೇ ಕೆಲಸ ಜಾಸ್ತಿ ಹಿಡಿಯುತ್ತೆ. ಅದಕ್ಕೆ ಇವತ್ತೆಲ್ಲ ತಿಂಡಿ ಮುಗಿಸ್ಕೊಂಬಿಡೋಣ, ತಿಂಡಿಗಳು ಮಾಡೋದು ಅಂತ ಅಂದ್ಬಿಟ್ಟು ಇವಾಗ ಫೈನಲ್ ರೆಡಿ ಆಯಿತು, ಮುಗೀತು. Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಈಗ ಟೈಮ್ ಬಂದು ಬೆಳಗ್ಗೆನೇ ಆಗಿದೆ, ಆಲ್ರೆಡಿ ಹನ್ನೊಂದು ಹನ್ನೆರಡು ಗಂಟೆ ಆಗ್ತಾ ಬರ್ತಾ ಇದೆ. ಸೊ ನಾನು ಈಗ ಲಾಗ್ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಕೃಷ್ಣ ಜನ್ ಶ್ರೀಕೃಷ್ಣ ಜನ್ಮಾಷ್ಟಮಿ. ಸೊ ಎಲ್ಲರಿಗೂ ಸಮಸ್ತ ನಾಡಿನ ಜನತೆಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಮತ್ತು ಇವತ್ತಿನ ದಿವಸ ನಾವು ಉಪವಾಸ ಇರ್ತೀವಿ, ಹಾಗಾಗಿ ಇವತ್ತೇನು ನಾನು ಅಡುಗೆ ಮಾಡಿಲ್ಲ. ಹಾಗೆ ಅವನಿಗೂ ಮತ್ತು ಹಾಗೆ ನನಗೂ ಸೃಷ್ಟಿಗೂ ರಸಾಯನ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಪಂಚಾಮೃತ ಮಾಡ್ತೀವಲ್ಲ ಆ ಟೈಪಲ್ಲೇ ಹಾಲು ಮೊಸರು ಎಲ್ಲ ಹಾಕ್ಬಿಟ್ಟು ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟು ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿದ್ದಾರೆ, ಅವರು ಅಲ್ಲೇ ಏನಾದರೂ ಕು ಜ್ಯೂಸು ಏನಾದರೂ ಕುಡಿತೀನಿ ಅಂತ ಹೇಳಿದ್ರು. ಸೊ ಈಗ ಪ್ರತಿಗೆ ಫಸ್ಟು ರೆಡಿ ಮಾಡಿಬಿಟ್ಟು ಅವನಿಗೆ ಕೊಟ್ಟು ಕಳಿಸ್ಬಿಟ್ಟು ಆಮೇಲೆ ನಾನು ಸೃಷ್ಟಿ ತಿಂತೀವಿ. ನೈಟು ಸೆಲೆಬ್ರೇಷನ್ ಮಾಡೋದು, ಯಾಕೆಂದರೆ ನಾವು ನಕ್ಷತ್ರದ ಮೇಲೆ ಶ್ರೀಕೃಷ್ಣ ಜನ್ಮಾಷ್ಟಮಿನ ಆಚರಿಸೋದು. ಸೊ ಕೃಷ್ಣ ಜನ್ಮಾಷ್ಟಮಿ ಅಂದರೆ ರೋಹಿಣಿ ನಕ್ಷತ್ರದಲ್ಲಿ ಕೃಷ್ಣ ಹುಟ್ಟಿರೋದ್ರಿಂದ ನೈಟ್ ಹನ್ನೆರಡು ಗಂಟೆ ಮೇಲೆ ಹನ್ನೆರಡು ಗಂಟೆಗಲ್ವಾ. ಸೊ ಹಾಗಾಗಿ ಇವತ್ತು ನೈಟ್ ಹನ್ನೆರಡು ಗಂಟೆಗೆ ನಾವು ಕೃಷ್ಣನ ತೊಟ್ಲು ಪೂಜೆ ಎಲ್ಲ ಮಾಡ್ತೀವಿ. ಸೊ ಇವಾಗ ಜಸ್ಟ್ ಇವಾಗ ಇದೆಲ್ಲ ಹಣ್ಣೆಲ್ಲ ಕಟ್ ಮಾಡಿಬಿಟ್ಟು ಫಸ್ಟ್ ಫಲಹಾರ ರೆಡಿ ಮಾಡ್ಕೊಳ್ತಿದ್ದೀನಿ.
ಫ್ರೆಂಡ್ಸ್, ರಸಾಯನ ರೆಡಿ ಮಾಡ್ತಾಯಿದ್ದೆ ಪ್ರತಿಗೆ ಲಂಚ್ ಬಾಕ್ಸಿಗೆ ಕೊಟ್ಟು ಕಳ್ಸೋಣ ಅಂತಂದ್ಬಿಟ್ಟು. ಸೊ ಈ ಕಡೆ ಪ್ರಾಡಕ್ಟ್ ಬಂದಿತ್ತು. ಇನ್ನು ನಾನು ಜಸ್ಟ್ ನಿನ್ನೆ ಬುಕ್ ಮಾಡಿದ್ದಿದ್ದು ಅಮೆಝಾನ್ನಲ್ಲಿ ಕೃಷ್ಣಂದು ಪಾದ ಮತ್ತು ಜೊತೆಗೆ ಸ್ಯಾರಿ ಕೂಡ ಆರ್ಡ್ರ್ ಮಾಡಿದ್ದೆ. ಯಾಕೆಂದರೆ ನಾನು ಇನ್ನೂ ವರಮಹಾಲಕ್ಷ್ಮಿ ಹಬ್ಬ ಮಾಡಿಲ್ಲ, ಸೊ ಫ್ರೈಡೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಹಾಗೆ ಜೊತೆಗೇ ನೆನ್ನೆನೇ ಸ್ಯಾರಿ ಮತ್ತು ಕೃಷ್ಣಂದು ಪಾದ ಕೂಡ ಆರ್ಡ್ರ್ ಮಾಡಿದ್ವು. ಸೊ ಇವತ್ತು ಬಂದಿದೆ. ಅದಕ್ಕೆ ಪ್ರಾಡಕ್ಟ್ನ ನೋಡ್ತಾ ಇದ್ದಾಳೆ ಸೃಷ್ಟಿ ಹೇಗಿದೆ ಅಂತಂತ ಅಂದ್ಬಿಟ್ಟು. ಸೊ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಇದು ಸಕ್ಕತ್ತಾಗಿದೆ. ಸೊ ಈ ಥರ ಇಟ್ಬಿಟ್ಟು ಈ ಥರ ಹಿಂಗೇನೆ ಇದ್ರ ಮೇಲೆ ಹಾಕೋದು ಅನಿಸುತ್ತೆ ಈ ಕಡೆನಾ.
ಹಂಗಲ್ಲ, ಅಲ್ಲ ಅಲ್ಲ, ಅದ್ರ ಮೇಲಲ್ಲ, ಹಿಂಗೇನೆ
ಈ ಥರ ಹಿಂಗೆ ಇಟ್ಬಿಟ್ಟು ಹೀಗೆಲ್ಲ ರಂಗೋಲಿನ ಹಾಕೋದು ಚೆನ್ನಾಗಿ ಕಾಣಿಸುತ್ತೆ.
ಥಮ್ಸ್ ಇಲ್ಲ.
ಸೊ ನೋಡೋಣ, ನೈಟು ಇಡ್ತೀವಿ ಹೆಜ್ಜೆನೆಲ್ಲನೂ. ಸೊ ಮತ್ತು ಹಾಗೆಯೇ ಸೀರೆನೂ ಅಷ್ಟೇ ಚೆನ್ನಾಗಿದೆ. ಸೊ ನಾನು ಇನ್ನೂ ಓಪನ್ ಮಾಡಿಲ್ಲ. ಮತ್ತು ಹಾಗೆಯೇ ಈ ಕಡೆ ನೋಡಿ ಡ್ರೈ ಫ್ರೂಟ್ಸ್ ಲಡ್ಡು ಮಾಡೋಣ ಅಂತಂದ್ಬಿಟ್ಟು ಅದನ್ನು ಕೂಡ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಒಂದೊಂದನ್ನೇ. ಮತ್ತು ಜೊತೆಗೆ ಅವಲಕ್ಕಿ ತರಿಸಿದ್ದೀನಿ, ಇದನ್ನು ಕೂಡ ಪ್ಯಾಕೆಟ್ ಮಾಡಬೇಕು. ಅವಲಕ್ಕಿ ಶ್ರೀಕೃಷ್ಣನಿಗೆ ತುಂಬ ಪ್ರಿಯವಾದ ಅಡುಗೆ ಅಂತೆಲ್ಲ ಹೇಳ್ಬೋದು. ಅವಲಕ್ಕಿ ಅಂದರೆ ತುಂಬಾ ಇಷ್ಟ ಕೃಷ್ಣನಿಗೆ. ಸೊ ಅವಲಕ್ಕಿ ಮತ್ತು ಬೆಲ್ಲ ಪುಡಿ ಮಾಡಿಬಿಟ್ಟು ಅದನ್ನು ಪ್ಯಾಕ್ ಮಾಡ್ತಾಯಿದ್ದೀನಿ. ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದಿದ್ದು ನಾನು ಹಬ್ಬಕ್ಕೆ ಅಂತ ಅಂದ್ಬಿಟ್ಟು. ಸೊ ಫ್ರೂಟ್ಸು ಮತ್ತು ಹಾಗೆಯೇ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಎಲ್ಲನೂ ಹಾಕಿದ್ದೀನಿ, ಚೆನ್ನಾಗಿರುತ್ತೆ. ಸೊ ಈಗ ಅವ್ನಿಗೆ ಊಟ ಕೊಟ್ಟು ಕಳಿಸ್ತಾ ಇದ್ದೀನಿ, ಸಾರಿ ಫಲಹಾರ ಕೊಟ್ಟು ಕಳಿಸ್ತಾ ಇದ್ದೀನಿ. ಹಾಲು ಎಷ್ಟು ಬೇಕೋ ಇಷ್ಟು ಹಾಕ್ಕೊಂಡು ಕಾಯೋದಕ್ಕೆ ಅಂತೇಳಿ ಇಟ್ಟಿದ್ದೆ. ಸೊ ಅವ್ರು ಬಿಸಿ ಮುದ್ದೆ ಮತ್ತು ಬಜ್ಜಿ, ಬದನೆಕಾಯಿ ಬಜ್ಜಿ ಕಲಿಸ್ಕೊಂಡು ಊಟ ಮಾಡಿದ್ದಾರೆ. ಈಗ ನಾವು ಇದನ್ನು ತಿಂದ್ಬಿಟ್ಟು ಆಮೇಲೆಲ್ಲ ಪ್ಯಾಕಿಂಗ್ ಮಾಡಬೇಕು. ನೆನ್ನೆ ರವೆ ಉಂಡೆ ಮಾಡಿದ್ನಲ್ಲ, ಅದನ್ನೆಲ್ಲ ಇಲ್ಲಿಟ್ಟಿದ್ದೀನಿ. ಎಲ್ಲ ಅಡುಗೆಗಳೆಲ್ಲನೂ ಈ ಕಡೆ ಇಟ್ಕೊಂಡಿದ್ದೀನಿ. ಇಲ್ಲೆಲ್ಲನೂ ಚಕ್ಲಿ ನೋಡಿ, ಕಜ್ಜಾಯ ಮಾಡಿದ್ನಲ್ಲ ನೋಡಿ ಎಷ್ಟು ಸಾಫ್ಟಾಗಿದೆ. ನಿಜವಾಗ್ಲೂ ಕಜ್ಜಾಯ ಮಾತ್ರ ತುಂಬ ಸಾಫ್ಟ್ ಬಂದಿದೆ. ಮತ್ತು ಇದು ಈ ಕಡೆ ಕರ್ಜಿಕಾಯಿ ಕೂಡ ಈ ಕಡೆ ಇಟ್ಕೊಂಡಿದ್ದೀನಿ. ಎಲ್ಲ ಈ ಕಡೆ ಕಜ್ಜ ಇದು ಸಾರಿ ಚಕ್ಲಿ ಇದೆ ಇಲ್ಲಿ. ಎಲ್ಲ ರೆಡಿ ಮಾಡಬೇಕು, ಪ್ಯಾಕಿಂಗ್ ಮಾಡಬೇಕೀಗ. ಫ್ರೆಂಡ್ಸ್, ಈಗ ತಾನೇ ಫಲಾಹಾರ ಕೂಡ ತೊಗೊಂಡ್ವು. ಫಲಾಹಾರ ತೊಗೊಂಡಿದ್ದಾದಮೇಲೆ ಇವಾಗ ದೇವ್ರ ಮನೆಯೂ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಎಲ್ಲ ಮಾಡಿ ಎಲ್ಲ ರೆಡಿ ಮಾಡಿಬಿಟ್ಟು ಇವಾಗ ಡ್ರೈ ಫ್ರೂಟ್ಸ್ ಲಡ್ಡು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಜೊತೆಗೆ ಹಾಗೆಯೇ ನಮ್ಮ ಮನೆಗೆ ಯಾವಾಗಲೂ ಪ್ರತಿ ವರ್ಷವೂ ಅಷ್ಟೇ decoration ಮಾಡ್ಕೊಡೋರು ಅಣ್ಣ ಬರ್ತಾ ಇರ್ತಾರೆ. ಅವರು ಅಪ್ಪನ ಫ್ರೆಂಡು. ಸೊ ಅವರು ಇವಾಗ ಅಲ್ಲಿ decoration ಮಾಡೋದಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಫಸ್ಟ್ ಫ್ಲೋರಲ್ಲಿ ನಾವು ಕೃಷ್ಣನ ಕೂರಿಸೋದು. ಸೊ ಅಲ್ಲಿ ಎಲ್ಲನೂ ರೆಡಿ ಮಾಡ್ತಾ ಇದ್ದಾರೆ. ನಾನು ಅಷ್ಟರೊಳಗೆ ಇದು ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿಬಿಡೋಣ ಅಂತೇಳಿ ಇದಕ್ಕೆ ನಾನು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ದ್ರಾಕ್ಷಿ, ಗೋಡಂಬಿ ಮತ್ತು ಹಾಗೆ ಜೊತೆಗೆ ಬಾದಾಮಿ, ಹಾಗೆಯೇ ಸನ್ಫ್ಲವರ್ ಸೀಡ್ಸು ಮತ್ತು ಹಾಗೆಯೇ ಚಿಯಾ ಸೀಡ್ಸು ಇಷ್ಟನ್ನು ಆ್ಯಡ್ ಮಾಡಿದ್ದೀನಿ. ಮತ್ತು ಪಿಸ್ತಾ ಕೂಡ ಸೇರಿಸಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಹಾಗೆಯೇ ಡೇಟ್ಸ್ನ ಕೂಡ ಎಲ್ಲನೂ ಬೀಜ ಎಲ್ಲ ತೆಗೆದ್ಬಿಟ್ಟು ಬ್ಲೆಂಡ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ಇದು ಸ್ವಲ್ಪ ಫ್ರೈ ಆದಮೇಲೆ ಇದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ.
ಫ್ರೆಂಡ್ಸ್, ಈಗ ನೋಡಿ ಫೈನಲಿ ಕಡಲೆ ಹಿಟ್ಟಿಂದು ಕಡಲೆ ಹಿಟ್ಟು ಮತ್ತು ಹಾಗೆ ಬೆಲ್ಲ ಸ್ವಲ್ಪ ಕೊಬ್ಬರಿ ಕೂಡ ಮಿಕ್ಸ್ ಮಾಡಿದ್ದೀನಿ. ಇದ್ರದ್ದು ಕೂಡ ಪ್ಯಾಕೆಟ್ ಮಾಡಿದೆ. ಮತ್ತು ಹಾಗೆಯೇ ಈಗ ಅವಲಕ್ಕಿದು ಅಷ್ಟೇ, ಅದನ್ನು ಎಲ್ಲ ರೆಡಿ ಮಾಡಿದ್ದೀನಿ. ಎಲ್ಲ ಒಂದು ಐವತ್ತೈವತ್ತು ಮಾಡಿಟ್ಟಿದ್ದೀನಿ. ಸ್ವಲ್ಪ ಎಕ್ಸ್ಟ್ರಾ ಇದೆ, ಹಾಗೆ ಎತ್ತಿಟ್ಟಿರ್ತೀನಿ ಅಕಸ್ಮಾತ್ ಜನ ನೋಡಿಕೊಂಡು ಬೇಕಾದ್ರೆ ಆವಾಗ ಮಾಡ್ಕೊಬೋಣ ಅಂತಂದ್ಬಿಟ್ಟು ಇವಾಗ ಇಷ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಮೇಲ್ಗಡೆ ಇನ್ನೂ decoration ನಡೀತಾ ಇದೆ. ತಾಂಬೂಲದ ಪ್ಯಾಕೆಟ್ನೆಲ್ಲ ರೆಡಿ ಮಾಡ್ತಾಯಿದ್ದೀವಿ. ತಿಂಡಿಗಳೆಲ್ಲ ಇಟ್ಬಿಟ್ಟು ಮತ್ತು ಹಾಗೆ ಕಡಲೆಪುಡಿ ಅವಲಕ್ಕಿದು ಮಾಡಿಟ್ಟಿದ್ವಲ್ಲ ಅದು, ಮತ್ತು ಹಾಗೆ ಜೊತೆಗೆ ನಾವು ಮಾಡಿರ್ತಕ್ಕಂಥ ತಿಂಡಿಗಳ್ನು ಕೂಡ ಜೊತೆಗೆ ಇಡ್ತಾ ಇದ್ದೀವಿ. ಮತ್ತು ಬನ್ನಿ ಹೇಗೆಲ್ಲ ಮೇಲ್ಗಡೆ decoration ಮಾಡಿದ್ದಾರೆ ಅಂತಂದ್ಬಿಟ್ಟು ನೋಡೋಣ. ಚೆನ್ನಾಗಿ ಬಂದೈತೆ ಹೇಳೋಣ, ಚೆನ್ನಾಗೈತೆ.
ಲೈಟ್ ಆನ್ ಮಾಡಿದ್ರೆ
ಅದು ಕಂಬಿಗೆ ಏನಾನ ಬಟ್ಟೆ ಸುತ್ತಿ ಏನಣ್ಣ?
ಬಟ್ಟೆ ಬಟ್ಟೆ ಬಟ್ಟೆ
ಹಾಂ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಕ್ಯಾಮ್ರಾದೆಲ್ಲ. ಫ್ರೆಂಡ್ಸ್, ಫೈನಲಿ ರೆಡಿ ತಿಂಡಿಗಳು ಮತ್ತು ಹಾಗೆ ಜೊತೆಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಎಲ್ಲ ಸೃಷ್ಟಿನೇ ಎಲ್ಲ ರೆಡಿ ಮಾಡಿದಾಳೆ. ಈಗೆಲ್ಲ ಬಾಕ್ಸ್ ಎಲ್ಲ ಕ್ಯಾಪ್ ಹಾಕ್ಕೊಳ್ತಾ ಇದ್ದಾಳೆ. ಯಾಕೆಂದರೆ ನಾನಲ್ಲಿ ಮೇಲ್ಗಡೆ decoration ಮಾಡೋ ಹತ್ರ ಹೋಗಿದ್ದೆ. ಸೊ ನೋಡೋಣ ಹೇಗೆ ಹೇಗೆ ನಡೆದು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು.
ಇಲ್ಲಿ ಹಿಂಸೆ ಆಗ್ತದೆ ಬಟ್ಟೆ ಬಗ್ಗೆ.
ಫ್ರೆಂಡ್ಸ್, ಇವಾಗ ತಾನೇ ಎಲ್ಲನೂ ಪ್ಲೇಟ್ಗಳಿಗೆಲ್ಲನೂ ರ್ಯಾಪರ್ ಹಾಕ್ಬಿಟ್ಟು ಎಲ್ಲನೂ ಇವಾಗ ರೆಡಿ ಮಾಡಿದ್ದೀವಿ ತಿಂಡಿಗಳ್ನೆಲ್ಲನೂ. ಮತ್ತು ಹಾಗೆ ಒಂದು ಕಡೆ ಫ್ರೂಟ್ಸು ಕೂಡ ಎಲ್ಲ ರೆಡಿ ಆಗಿದೆ. ಮತ್ತು ನಾನು ಈ ಕಡೆ ಅಭಿಷೇಕಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ಡ್ರೈ ಫ್ರೂಟ್ಸು, ತುಪ್ಪ, ಜೇನುತುಪ್ಪ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಅಂತಂದರೆ ಲೇಟಾಗಿ ಹೋಗುತ್ತೆ, ಹಾಗಾಗಿ ಎಲ್ಲ ಇವಾಗಲೇ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಮತ್ತು ಇವಾಗ ಈ ತಟ್ಟೆಗಳನ್ನೆಲ್ಲ ತೊಗೊಂಡೋಗ್ಬಿಟ್ಟು ಎಲ್ಲ ಅಲ್ಲಿ ಜೋಡಿಸ್ಬಿಡ್ತೀವಿ. ಕರೆಕ್ಟಾಗಿ ಹನ್ನೆರಡು ಗಂಟೆ ಮೇಲೆ ಪೂಜೆ ಮಾಡೋದಕ್ಕೆ ಪೂಜೆ ಮಾಡಿಬಿಡೋಣ ಅಂತ. ಇದು ಬೆಳಗ್ಗೆಗೆ ಅಭಿಷೇಕಕ್ಕೆ.